ಈ ಸ್ಟೇಟ್ಮೆಂಟ್ ಕೊಡ್ತಾ ಇರೋದ ಅಭದ್ರತೆಯ ಸಂಕೇತ, ಇನ್ಸ್ಟೆಬಿಲಿಟಿಯ ಸಂಕೇತನ ಇದೆ, ಬೇರೆ ಇನ್ನೇನೂ ಅಲ್ಲ. ನಾವು ನಿಮ್ಗೆ ಹೇಳಿದ್ವಿ ಕ್ರಾಂತಿ ಆಗ್ತದಂತ ಹೇಳಿ ಅಂತ ನಾವು ಹೇಳಿದ್ವಿ, ಬಿಜೆಪಿಯವ್ರು ಹೇಳಿದ್ರ ಅಥವಾ ಯಾರೇ ಪತ್ರಕರ್ತರು ಹೇಳಿದ್ರ ಅಥವಾ ಯಾರೇ ನ್ಯೂಸ್ ಚಾನೆಲ್ದವ್ರು ಹೇಳಿದ್ರೆ, ಯಾರಿಲ್ಲ, ನೀವೇ ಹೇಳಿದ್ರಿ, ನೀವೇ ಇಲ್ಲ ಅಂತೀರಿ. ಮುಖ್ಯಮಂತ್ರಿ ದಿನ ಬೆಳಿಗ್ಗೆ ಎದ್ರೆ ನಾನೇ ಮುಖ್ಯಮಂತ್ರಿ ಅಂತ ಹೇಳ್ತಾರ, ಒಬ್ಬೊಬ್ಬರು ಒಂದೊಂದು ಬಾಯಿಗೆ ಬಂದಂಗೆ ಮಾತಾಡ್ತಾರ. ಸರ್ಕಾರದ ವ್ಯವಸ್ಥೆ, ಆಡಳಿತ ವ್ಯವಸ್ಥೆ ಸಂಪೂರ್ಣವಾಗಿ ಕುಸಿದು ಹೋಗ್ಯದ. ಅದರ ಪರಿಣಾಮನೇ ಇವತ್ತಲ್ಲಿ ಮಾತಾಡ್ಲಿಕ್ಕೆ ಯಾರು ಹೋಗ್ಬೇಕು ಅನ್ನೋದು ಡಿಸೈಡ್ ಮಾಡ್ಲಿಕ್ಕೆ ಇವ್ರು 3-4 ದಿವಸ ಬೇಕಾಗ್ತದೆ. ರೈತರ ಜೊತೆಗೆ ಯಾರು ಮಾತಾಡ್ಲಿಕ್ಕೆ ಹೋಗ್ಬೇಕು ಅಂತ ಹೇಳಿ ಡಿಸೈಡ್ ಮಾಡ್ಲಿಕ್ಕೆ 3-4 ದಿವಸ ಬೇಕಾಗ್ತೇವ್ರಿ. ಹಾಗಾಗಿ ಅವ್ರು ಕ್ರಾಂತಿ ಮಾಡ್ತಾರೋ ಅಥವಾ ಭ್ರಾಂತಿಯಲ್ಲಿ ಹಿಂಗೆ ಇರ್ತಾರೋ, ಬಟ್ they should work. 5 ವರ್ಷ ಜನ ನಿಮಗೆ ಮ್ಯಾಂಡೇಟ್ ಕೊಟ್ಟಾರ, ಸರಿಯಾಗಿ ಕೆಲಸವನ್ನ ಮಾಡೋದನ್ನ ನೀವು ಕಲಿಬೇಕು.
ಸರ್, ಡಿ.ಕೆ. ಶಿವಕುಮಾರ್ ನಿನ್ನೆ ಡೆಲ್ಲಿಗೆ ಹೋಗಿದ್ದಾರೆ. ಮೇಕೆದಾಟು, ಕೃಷ್ಣಾ ಮೇಲ್ದಂಡೆ ಸೇರಿದಂತೆ ಸರ್ಕಾರದ ಅಂದ್ರೆ ಬಿಜೆಪಿ ಇಲ್ಲಿ ಆರಿಸುವಂತ ಎಂಪಿಗಳು ಕರ್ನಾಟಕದ ಬಗ್ಗೆ ಸೊಲ್ಲೆತ್ತುತ್ತಿಲ್ಲ, ಮಾತೆತ್ತಿಲ್ಲ.
ನೋಡ್ರಿ, ಮೊದಲೇದಾಗಿ ಮೇಕೆದಾಟುದ ಬಗ್ಗೆ ಅವ್ರದ್ದೇ ಸರ್ಕಾರ ಇದೆ. ಯಾವುದೇ ಸಂದರ್ಭದಲ್ಲಿ ಒಂದು ನೀರಾವರಿ ಇಂಟರ್ಸ್ಟೇಟ್ ವಾಟರ್ದ ನದಿಯ ಸಂದರ್ಭದಲ್ಲಿ ಇಂಟರ್ಸ್ಟೇಟ್ ರಿವರ್ದಲ್ಲಿ ಇರ್ತದೆ, ಅಲ್ಲ ಎಲ್ಲ ರಾಜ್ಯ ಸರ್ಕಾರಗಳು ಒಪ್ಪಿಗೆಯನ್ನ ಕೊಡಬೇಕು. ನೀವು ಹೇಳಿದ್ರೇನ ನಮ್ಮ ಸರ್ಕಾರ ಇದ್ದಾಗ ನಾವು ಬಂದ ತಕ್ಷಣ ಮಾಡ್ತೀವಿ, ನಮಗೆ ಅಧಿಕಾರ ಕೊಟ್ರೆ ನಮ್ಮನ್ನ ಮಾಡ್ರಲ್ಲ. ಈಗ ಬೇಜವಾಬ್ದಾರಿಯಿಂದ ನಡ್ಕೊಳ್ಳೋದೇನದಲ್ಲ, ಕಾಂಗ್ರೆಸ್ ಪಾರ್ಟಿಯ ರಾಜಕಾರಣಕ್ಕಾಗಿ ಏನ್ ಬೇಕಾದ್ ಮಾತಾಡುವಂಥದ್ದು ಏನಿದೆ ಅಲ್ಲ, ಸೈನ್ಯದೊಳಗೆ ಜಾತಿ ಬಗ್ಗೆ ಮಾತಾಡೋದು ಈ ಥರದಂದ್ರೆ ಈ ಒಂದು ಲೆವೆಲ್ಗೂ ಇಳಿಯುವಂತಹ ಒಂದು ಕ್ಷುಲ್ಲಕ ಪಾರ್ಟಿ ಅದು. ಹಿಂಗಾಗಿ ಅವ್ರ ಬಗ್ಗೆ ಏನು ಹೇಳೋದ್ರಾಗ ಅರ್ಥ ಇಲ್ಲ. ಅವರು ಯಾವುದೇ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರದಿಂದ ಏನಾದರೂ ಲೆಜಿಟಿಮೇಟ್ಲಿ ಯಾವುದೇ ಸಂಗತಿ ಆಗ್ಬೇಕಾಗಿದ್ದು ಪೆಂಡಿಂಗ್ ಇದ್ರೆ ಅವ್ರು ನಮ್ಮ ಹತ್ರ ಸಂಪರ್ಕ ಮಾಡಿದ್ರ, ಅವ್ರ ಅಧಿಕಾರಿಗಳು ಬಂದ್ರ, ಅವ್ರು ಬಂದ್ರೆ ನಾವು ಯಾವತ್ತಲೂ ಅವ್ರಿಗೆ ಸಹಕಾರ ಕೊಟ್ಟಿವಿ, ಮುಂದೂ ಕೊಡ್ತೀವಿ.
ಸರ್, ಮೇಕೆದಾಟು ವಿಚಾರದಲ್ಲಿ ಮತ್ತು ಮಹದಾಯಿ ವಿಚಾರದಲ್ಲಿ ಕೇಂದ್ರ ಸರ್ಕಾರದ ಪಾತ್ರವೂ ಕೂಡ ಬಹಳ ನೀವು ಅಧಿಕಾರಕ್ಕೆ ಬರಬಾರ್ದು.
ನೋಡ್ರಿ, ಮೇಕೆದಾಟುದಲ್ಲಿ ನಮ್ಮ ಪಾತ್ರ ಇಲ್ಲ. ನಾವು ಕರೆಸಿ ಮಾತುಕತೆ ಮಾಡುವಂತ ಪ್ರಯತ್ನವನ್ನು ಮಾಡಿದ್ದೀವಿ. ಹಿಂದೆ ನಿತಿನ್ ಗಡ್ಕರಿ ಅವರಿದ್ದಾಗ ಆ ಪ್ರಯತ್ನಗಳು ಬಹಳಷ್ಟು ಆಯ್ತು. ಅವಾಗ DK Shivakumar ಬಂದಿದ್ರು, ನಾನು ಇದ್ದೆ ಅಲ್ಲೇ, ಸಾಕಷ್ಟು ಪ್ರಯತ್ನ ಆಯಿತು. ಅವರು ಒಪ್ಪಲಿಲ್ಲ ಅಂತಂದ್ರೆ ಅಲ್ಟಿಮೇಟ್ಲಿ ಐದರ್ ಟ್ರಿಬ್ಯುನಲ್ ಆರ್ ಕೋರ್ಟ್ಗೆ ಹೋಗ್ಬೇಕು. ಇಂಟರ್ಸ್ಟೇಟ್ ರಿವರ್ ಡಿಸ್ಪ್ಯೂಟ್ ವಾಟರ್ದಲ್ಲಿ ಇರೋ ಸಮಸ್ಯೆ ಇದು. ಇನ್ನು ಮಹದಾಯಿ ವಿಷಯದಲ್ಲಿ ವೈಲ್ಡ್ ಲೈಫ್ ಬೋರ್ಡು ಗೋವಾದವರು ಒಂದು ಸ್ಟೇ ಕೊಟ್ಟಿದ್ದಾರೆ. ಅದು ಕಾನೂನು ಪ್ರಕಾರ ನಿಲ್ಲೋದಿಲ್ಲ ಅಂತ ರಾಜ್ಯ ಸರ್ಕಾರ ಸುಪ್ರೀಂ ಕೋರ್ಟ್ಗೆ ಅರ್ಜಿ ಹಾಕಿದ. ನಾವೆರಡೂ ಸಂಗತಿ ಹೇಳೀನಿ. ಒಂದು, ಸುಪ್ರೀಂ ಕೋರ್ಟ್ನಲ್ಲಿ ಬೇಗ ಡಿಸ್ಪೋಸ್ ಆಫ್ ಮಾಡಿಸ್ರಿ, ಅದರ್ವೈಸ್ ಅದನ್ನು ವಿತ್ಡ್ರಾ ಮಾಡಿ ಹೈಕೋರ್ಟ್ನಲ್ಲಾದ್ರೂ ಹಾಕೊಡ್ರಿ, ನಾವು ನಿಮಗೆಲ್ಲ ರೀತಿಯ ಸಹಕಾರ ಕೊಡ್ತೀವಿ ಅಂತ ಹೇಳಿ. ಉಳಿದದ್ದು ಮತ್ತು ಇವ್ರ ಕಾಲದಲ್ಲಿ ಯಾರು ಮಹದಾಯಿ ವಿಷಯದಲ್ಲಿ ಯಾವ್ಯಾವ ಇವತ್ತು 90% ಏನು ಕ್ಲಿಯರೆನ್ಸ್ ಮುಗ್ದಾವ, ಎನ್ವೈರ್ಮೆಂಟ್ ಎಕ್ಸಂಪ್ಷನ್ ಕೊಟ್ಟಿದ್ದೀವಿ, DPR ಆಗಿದೆ, DPR ಸ್ವೀಕಾರ ಆಗಿದೆ ಮತ್ತು ಗೆಜೆಟ್ ನೋಟಿಫಿಕೇಶನ್ ಆಗಿದೆ. ಇದೆಲ್ಲ ಮಹದಾಯಿ ನಮ್ಮ ಕಾಲದಲ್ಲಿ ಆಗಿದ್ದು. ನಿಮ್ಮ ಕಾಲದಲ್ಲಿ ಒಂದು ಹನಿ ನೀರು ಕೊಡಲ್ಲ ಅಂತ ಹೇಳಿದ್ರಿ. ಮತ್ತು ಟ್ರಿಬ್ಯುನಲ್ ಮಾಡೋಕ್ಕಿಂತ ಮೊದಲು ಕುಡಿ ನೀರಿನ ಸಮಸ್ಯೆ ಬಗೆಹರಿಸುವ ಪಾಸಿಬಿಲಿಟಿ ಬಗ್ಗೆ ಚರ್ಚೆ ಮಾಡಿದ್ರೆ ಅದನ್ನ ಚರ್ಚೆನೂ ಮಾಡಲಾರದೆ ನೇರವಾಗಿ ಟ್ರಿಬ್ಯುನಲ್ ಕೊಟ್ಟು ಟ್ರಿಬ್ಯುನಲ್ ನ್ಯಾಯಾಧೀಶರನ್ನು ನೇಮಕ ಮಾಡಲಾರದೆ ಸಮಯ ಹರಣವನ್ನು ಮಾಡಿದವರು ಅವರು. ಅವರಿಂದ ನಮಗೇನು ಬುದ್ಧಿ ಕಲಿಬೇಕಾದಂಥ ಅಗತ್ಯ ಇಲ್ಲ. ನಾವು 90% ಎಲ್ಲ ಮಾಡಿದ್ದೀವಿ ಮತ್ತು ಇದನ್ನ DK Shivakumar ಅವರು ಒಪ್ಕೊಂಡಾರ. ಇದನ್ನ ನಾವು ಕಾನೂನಾತ್ಮಕ ಏನು ಸಣ್ಣ ಒಂದು ವಿಷಯ ಉಳಿದ ಅದನ್ನು ಸಾಲ್ವ್ ಮಾಡಿ ನಾವು ಒಟ್ಟಿಗೆ ಕೆಲಸ ಮಾಡೋಣ ಅಂತ ಅದಕ್ಕೆ ನಾವು ಸ್ವೀಕಾರ ಮಾಡಿದ್ವಿ.
ಟನೆಲ್ ರೋಡ್ಗೆ ಸರ್, ಗಡ್ಕರಿ ಅವರ ಹೇಳಿಕೆಯನ್ನ ಸಮರ್ಥನೆಯಾಗಿ DK Shivakumar ಕೊಡ್ತಾ ಇದ್ದಾರೆ. ಇಲ್ಲಿ ರಾಜ್ಯ ಬಿಜೆಪಿನವರು ತೀವ್ರವಾಗಿ
ನೋಡ್ರಿ, ಸಮಸ್ಯೆಗಳು ಅದರಲ್ಲಿ ನಾನು ಆ ವಿಷಯದ ಬಗ್ಗೆ ಇವತ್ತು ಇಮಿಡಿಯೇಟ್ ಮಾತಾಡಲ್ಲ, because ಸ್ಥಳೀಯವಾಗಿ ಕನ್ಸರ್ನ್ಸ್ಗಳನ್ನು ಏನು ವ್ಯಕ್ತ ಮಾಡಿದ್ದಾರೆ, ಆ ಕನ್ಸರ್ನ್ಗಳನ್ನ ವೆದರ್ it is feasible, 43-44 ಸಾವಿರ ಕೋಟಿ ರೂಪಾಯಿ ಒಂದು ರೋಡಿಗೆ ಹಾಕಿ ಮಾಡ್ಬೇಕಾ ಮಾಡಬಾರ್ದಾ, ಇದ್ರ ಬಗ್ಗೆ ಕನ್ಸರ್ನ್ಗಳಿದಾವೆ. ಅಪೋಸಿಷನ್ ಲೀಡರು ಇದಕ್ಕೆ ವಿರೋಧ ಮಾಡಿದ್ದಾರೆ. ಲಾಲ್ಬಾಗ್ ಬೆಂಗಳೂರು ದಕ್ಷಿಣದಲ್ಲಿ ಬರ್ತದ, ಅಲ್ಲಿನ ತೇಜಸ್ವಿ ಸೂರ್ಯ ಅವರು ವಿರೋಧ ಮಾಡಿದ್ದಾರೆ. ಕೂತು ಮಾತುಕತೆಯನ್ನು ಮಾಡೋದು ಬಿಟ್ಟು ನೀವು ಯಾರೇ ಒಬ್ಬ ಜನಪ್ರತಿನಿಧಿ ಇರಲಿ, ನಮ್ಮ ಸಂಸ್ಕೃತದಲ್ಲಿ ಒಂದು ಶ್ಲೋಕ ಅದ, ಸಂಸ್ಕೃತದ ವರ್ಷ ನನಗೆ ಮರ್ತೋಗ್ಯದ, ಆಮೇಲೆ ನಿಮಗೂ ಹೇಳಲಿಕ್ಕೆ ಪ್ರಯತ್ನ ಮಾಡ್ತೇನೆ ನಾನು. ಬಾಲಕ ಆಗಿದ್ರು ಅವನು ಹೇಳಿದ್ದು ಸುಭಾಷಿತ ಇದ್ರೆ ಅದನ್ನು ಸ್ವೀಕಾರ ಮಾಡ್ಬೇಕಂತ. ತೇಜಸ್ವಿ ಸೂರ್ಯ ವಯಸ್ಸಿನೊಳಗೆ ಸಣ್ಣವಿದ್ದಾರ ಅನ್ನುವ ಕಾರಣಕ್ಕಾಗಿ ಬಾಯಿ ಬಂದಂಗೆ ಮಾತಾಡೋದು ಸರಿಯಲ್ಲ. ಎಳಸು, ಖಾಲಿ ಟ್ರಂಕು ಇದೆಲ್ಲ ಮಾತಾಡೋದು ಇದು DK Shivakumar ಅವರು 7 ಸರ್ತಿನ 8 ಸರ್ತಿ MLA ಆಗ್ಯಾರ, ಅನೇಕ ಬಾರಿ ಮಂತ್ರಿ ಆಗಿದ್ದಾರೆ, ಈಗ ಉಪಮುಖ್ಯಮಂತ್ರಿ ಆಗಿದ್ದಾರೆ. ಈ ರೀತಿ ನಾವು DK Shivakumar ಅವ್ರದ್ದು ಹಳೆ ಇತಿಹಾಸಕ್ಕೆ ಅದಕ್ಕೆ ಏನೇನು ಮಾತಾಡ್ಬೋದು, ಉಳಿದವ್ರು ಮಾತಾಡಿರ್ಬೋದು ನಮ್ಮ ಪಾರ್ಟಿಯವರು, ಆದ್ರೆ ನಾನು ಮಾತಾಡಿಲ್ಲ. It is not good in the public. ಇದು ಒಂದು ಘನತೆ ಗೌರವ ಇಟ್ಕೊಂಡು ಟೀಕೆ ಮಾಡ್ಬೇಕಾದ್ರೆ ಒಂದು ಘನತೆ ಗೌರವ ಇಟ್ಕೊಂಡು ಟೀಕೆ ಮಾಡ್ಬೇಕು. ಅವ್ನಿಗೆ ಎಳಸು, ಅವ್ನ ಖಾಲಿ ಟ್ರಂಕು, ನಿಮ್ಮ ಬಗ್ಗೆನೂ ಹಂಗೆ ಮಾತಾಡಕ್ ಬರ್ತದೆ. ನೀವು ಸ್ವಲ್ಪ ಸ್ಟ್ಯಾಂಡರ್ಡ್ ಮೇಂಟೈನ್ ಮಾಡ್ರಿ ಅಂತ ನಾನು DK Shivakumar ಅವ್ರಿಗೆ ಒಂದು ಸಲಹೆ ಕೊಡು.
ಟೈಮ್ 100 ಬಗ್ಗೆ ಮಾತಾಡ್ತಾರೆ.
Sir.
Sorry,
ಸರ್, ಟೈಮ್ಸ್ 100 ಅಲ್ಲಿ ತಮ್ಮ ಹೆಸರು ಉಲ್ಲೇಖ ಆಗಿದೆ, ಅದ್ರ ಬಗ್ಗೆ ಹೇಳಿ.
ಹಾ ನೋಡ್ರಿ, ಸನ್ಮಾನ್ಯ ಪ್ರಧಾನಮಂತ್ರಿಗಳು ಕಳೆದ 10 ವರ್ಷದಿಂದ ಇದಕ್ಕೆ ಬಹಳ ಆದ್ಯತೆಯನ್ನು ಕೊಟ್ಟು ಕೆಲಸ ಮಾಡ್ತಾ ಇದ್ದಾರೆ. ಈ ಒಂದು 1.5 1.75 ವರ್ಷದ ಅವಧಿಯೊಳಗ ಮಾನ್ಯ ಮೋದಿಯವರ ನೇತೃತ್ವದೊಳಗ ಕೆಲಸಗಳಾಗಿದ್ದಾವೆ. ಆ ಡಿಪಾರ್ಟ್ಮೆಂಟ್ ಮಂತ್ರಿ ನಾನಿದ್ದರಿಂದ ಅದಕ್ಕೊಂದು ನನ್ನ ಹೆಸರು ಬಂದಿದೆ. ಅದು ನಿಜವಾಗಿಯೂ ಇದರಲ್ಲಿ ಏನೊಂದು ಅಭೂತಪೂರ್ವವಾದಂತಹ ಸಾಧನೆ ಆಗಿದೆ, ಅದು ಮೋದಿಯವರಿಗೆ ಸಲ್ಲಬೇಕಾಗಿದೆ.
ಸಾರ್ವಜನಿಕ ಸ್ಥಳಗಳಲ್ಲಿ ಅನುಮತಿ ಪಡೆದ ಕಾರ್ಯಕ್ರಮ ಮಾಡಬೇಕನ್ನೋ ರಾಜ್ಯ ಸರ್ಕಾರದ ಆದೇಶಕ್ಕೆ ಎರಡನೇ ಬಾರಿ ಕೋರ್ಟ್ನಲ್ಲಿ ಹಿನ್ನಡೆ ಆಗಿದೆ.
ನೋಡ್ರಿ, ಯಾವಾಗ ಇಲ್ಲಿಗಲ್ಲು ಮತ್ತು ಸಂವಿಧಾನಿಕ ವಿರೋಧಿ ಆರ್ಡರ್ಗಳನ್ನ ಒಂದು ಸರ್ಕಾರ ಹೊರಡಿಸ್ತದ, ಅಸಹಿಷ್ಣುತೆಯ ಪರಮಾವಧಿ ಇದು, ಇಂಟಾಲರೆನ್ಸ್ ಅಂತ ಹೇಳಿ ಮೋದಿಯವರ ವಿರುದ್ಧವಾಗಿ ಹಿಂದೆ ಮಾತಾಡ್ತಿದ್ರು ಕೆಲವರು. ಇದು ಅದರ ಇಂಟಾಲರೆನ್ಸ್ ಪರಮಾವಧಿ ಇದು. ನಿಮಗೆ ಈ ಹಿಂದೆ ಇವತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವರು, ಇಲ್ಲಿಯವರ ಬಗ್ಗೆ ಅಂತೂ ನಾನೇನು ಮಾತಾಡಲ್ಲ, ಯಾಕಂದ್ರೆ ಅವರು ಈ ವಿಷಯವನ್ನ ಎತ್ತಿದ್ದೇ ಎರಡು ಕಾರಣಕ್ಕಾಗಿ. ಒಂದು ಪಬ್ಲಿಸಿಟಿ, ಮೀಡಿಯಾ ಸ್ಪೇಸ್ ಸಿಗ್ಬೇಕು ಅನ್ನೋದು, ಇಲ್ಲಿದ್ದವ್ರದ್ದು ಏನೋ ಕಾಂಗ್ರೆಸ್ ಅವ್ರು ಮಾತಾಡಿದ್ದಾರೆ. ಎರಡನೇದು, ರಾಹುಲ್ ಗಾಂಧಿಗೆ ಹತ್ತಿರವಾಗಿ ನಾನೇ ಮುಂದಿನ ಇಲ್ಲಿ ನಾಯಕ, RSS BJP ನಾನೇ ವಿರೋಧ ಮಾಡವಂತ ತೋರಿಸ್ಬೇಕು, ಎರಡ ಕಾರಣದ ಹಿಂಗಾಗಿ. ಆದ್ರೆ ನಾನು ಓವರ್ ಆಲ್ ಮಲ್ಲಿಕಾರ್ಜುನ್ ಖರ್ಗೆ ಮತ್ತು ಕಾಂಗ್ರೆಸ್ ಮೆಂಟಾಲಿಟಿ ಬಗ್ಗೆ ಏನ್ ಹೇಳ್ತೇನೆ ಅಂತಂದ್ರ, ಮೊದಲೇದು ಇದು ಇಲ್ಲಿಗಲ್ ಆರ್ಡರ್, ಕೋರ್ಟ್ ಅಲ್ಲಿ ಸ್ಟೇ ಆಯ್ತು, ಡಿವಿಷನ್ ಬೆಂಚ್ ಹೋಗಿರಿ, ಅಲ್ಲಿಯೂ ನಿಮ್ಮನ್ನ ಹೊಡೆದು ಹಾಕಿದ್ದಾರೆ, ಕಪಾಳ ಮೋಕ್ಷ ಮಾಡಿದ್ದಾರೆ ಸರ್ಕಾರಕ್ಕೆ. ಎರಡನೇದ್ದು, ಸಾರ್ವಜನಿಕ ಜಾಗದಲ್ಲಿ ಬಿಡುವುದಿಲ್ಲ, ಆ ನಂತರ RSS ban ಮಾಡಬೇಕು, ಏನೇನೋ ಪ್ರಶ್ನೆ ಕೇಳಿದ್ದಾರಲ್ಲ. 1952ರಾಗ ನೀವು ಬ್ಯಾನ್ ಮಾಡಿದ್ರಿ. ಬ್ಯಾನ್ ಮಾಡಿದ ನಂತರ ಸರ್ದಾರ್ ವಲ್ಲಭಾಯಿ ಪಟೇಲ್ರು ಏನ್ ಹೇಳಿದ್ರು, ಅವರು ಬರೆದಂಥ ಅವ್ರ ಪರ್ಸನಲ್ ಸೆಕ್ರೆಟರಿ ಆಗಿದ್ದವ್ರು ಒಂದು ಪುಸ್ತಕ ಬರ್ದಾರ. ಅದರಲ್ಲಿ ಅವ್ರು ಏನ್ ಹೇಳಿದ, it also clearly emerges from the statement that RSS was not involved in it at all. ಇದು ಜವಾಹರ್ಲಾಲ್ ನೆಹರು ಅವರಿಗೆ ಬರೆದ ಪತ್ರದ ಕಾಪಿ ಇದೆ. ಯಾವಾಗ 27 ಫೆಬ್ರವರಿ 1948 ಜವಾಹರ್ಲಾಲ್ ನೆಹರು ಅವರಿಗೆ ವಲ್ಲಭಾಯಿ ಪಟೇಲರು ಪತ್ರ ಬರೆದಿದ್ದಾರೆ.
I have come to the conclusion that the conspiracy of Bapu's assassination was not so wide as generally assumed, but it was restricted to a handful of men who have been his enemies for considerable time ಅಂತ ಹೇಳ್ತಾ ಅವರು ಬರೆದಿರೋದು RSS involve ಇಲ್ಲ ಅಂತ. ಅದಾದ್ಮೇಲೆ ಬ್ಯಾನ್ ತೆಗೆದು, ಅದಾದ್ಮೇಲೆ ನೆಹರು ಅವರು 17 ವರ್ಷಗಳ ಕಾಲ ಪ್ರಧಾನಮಂತ್ರಿ ಆಗಿದ್ರಲ್ಲ, ಆವಾಗ ನಿಮ್ಗೆ ದುಡ್ಡು ಎಲ್ಲಿಂದ ಬಂತು ಇದೆಲ್ಲ ಕೇಳಲಿಲ್ಲ ಯಾಕ? ಅಂದ್ರೆ ಕಾನೂನು ಪ್ರಕಾರ ಆ ಸಂಘಟನೆಯವರೆಲ್ಲ ಸರಿ ಇದ್ದಾರಂತಾರ ಮಾಡಿಲ್ಲ ಅವರು. ಆ ನಂತರ ಇಂದಿರಾ ಗಾಂಧಿ ಇಲ್ಲಿಗಲಿ ಬ್ಯಾನ್ ಮಾಡಿದ್ರ, ಮತ್ತೆ ಅಧಿಕಾರಕ್ಕೆ ಬಂದಾರಲ್ಲ, ಬ್ಯಾನ್ ಮಾಡ್ಬೇಕಾಗಿತ್ತು. ಕಾನೂನು ಪ್ರಕಾರ ಮಾಡಿದ ತಪ್ಪು ಅಂತ ಗೊತ್ತಾಗಿ ಮಾಡಿಲ್ಲ. ಆವಾಗ ಕೇಳಬೇಕಾಗಿತ್ತು ನೀವು ನಿಮ್ಗೆ ಎಲ್ಲಿಂದ ದುಡ್ಡು ಬರ್ತದ ಏನು ಅಂತ. ಅದಾದ ನಂತರ 10 ವರ್ಷ ಈ ರಾಹುಲ್ ಗಾಂಧಿದ ಸರ್ಕಾರ ಇತ್ತಲ್ರಿ, ನಿಮ್ ಗುರುಗಳದ್ದು. ಈಗ ಯಾರು ಮಾತಾಡ್ತಾ ಇದ್ದಾರೋ ಅವರ ಗುರುಗಳು ಅವ್ರದ್ದೇ ಇತ್ತಲ್ಲ, ಅವರ ಸುಪ್ರೀಂ ಲೀಡರ್. ಕಾನೂನು ಮಾಡಿದ್ದು ಹರಿದಾಕ್ತಿದ್ರು ಅವರು, ಆರ್ಡಿನೆನ್ಸ್ ಮಾಡಿದ್ದು. ಅಭಿಪ್ರಾಯ ಭಿನ್ನಾಭಿಪ್ರಾಯ ಬೇರೆ, ಸಾರ್ವಜನಿಕವಾಗಿ ಹರಿದು ಹಾಕುವಷ್ಟು ದಾಟಿಸೇ ಇದ್ದಂತಹ ಒಂದು ಲೀಡರ್ ಯಾಕೆ ಮಾಡ್ಲಿಲ್ಲ ಅಂದ್ರೆ ಇದೆಲ್ಲ ಇಲ್ಲಿಗಲ್ ಅಂತ ಗೊತ್ತಿದೆ. ಆದರೂ ತುಷ್ಟೀಕರಣ ಮತ್ತು ಮುಸಲ್ಮಾನರನ್ನು ಓಲೈಸುವುದರ ಜೊತೆಗೆ ಇತ್ತೀಚೆಗೆ ಒಂದು ಸ್ಟ್ರಾಟಜಿ ಮಾಡ್ತಾ ಇದ್ದಾರೆ. ಏನು, ದಲಿತರು ವರ್ಸಸ್ ಬಿಜೆಪಿ ಅಥವಾ ದಲಿತರು ವರ್ಸಸ್ RSS ಮಾಡ್ಬೇಕಂತ. ಇದು ನಡೆಯುವುದಿಲ್ಲ ಅನ್ನೋದು ಅವ್ರಿಗೆ ಗೊತ್ತಿಲ್ಲ. ಯಾಕಂದ್ರೆ ಇಡೀ ದೇಶದೊಳಗ ಇವತ್ತು ಅತ್ಯಂತ ಹೆಚ್ಚು ದಲಿತರು MP ಇರುವುದು ಬಿಜೆಪಿ ಒಳಗೆ, ಅತ್ಯಂತ ಹೆಚ್ಚು ದಲಿತ MLA ಇರುವುದು ಬಿಜೆಪಿ ಒಳಗೆ, ಅತ್ಯಂತ ಹೆಚ್ಚು ದಲಿತರಿಗೆ ಮಂತ್ರಿ ಕೇಂದ್ರ ಸರ್ಕಾರದಲ್ಲಿ ದಲಿತರ OBCಗೆ ಮಂತ್ರಿ ಕೊಟ್ಟದ್ದು ನಾವು. ಅತಿ ಹೆಚ್ಚು ದಲಿತರಿಗೆ ಅನ್ಯಾಯ ಮಾಡಿದ ಪಾರ್ಟಿ ಕಾಂಗ್ರೆಸ್ ಪಾರ್ಟಿ. ರಿಸರ್ವೇಶನ್ ಅನ್ನು ವಿರೋಧಿಸಿದವರು ಐತಿಹಾಸಿಕವಾಗಿ ಇಬ್ಬರು, ಒಂದು ಜವಾಹರ್ಲಾಲ್ ನೆಹರು, ಇನ್ನೊಂದು ರಾಜೀವ್ ಗಾಂಧಿ. ರಾಜೀವ್ ಗಾಂಧಿಯ ಲಾಂಗೆಸ್ಟ್ ಸ್ಪೀಚ್ ಲೋಕಸಭೆ ಒಳಗಿದ್ದು ಅಗೇನ್ಸ್ಟ್ ರಿಸರ್ವೇಶನ್. ರೆಕಾರ್ಡ್ ತೆಗೆದು ನೋಡ್ರಿ ಇವತ್ತು ಯೂಟ್ಯೂಬ್ದಾಗ. ಇನ್ನು ಅಂಬೇಡ್ಕರ್ಗೆ ಅಪಮಾನ ಮಾಡಿದ ಇಷ್ಟು ಹಸಿ ಸುಳ್ಳು ಹೇಳ್ತಾರ. ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡಿದ್ರು ಕಾಂಗ್ರೆಸ್ ಪಾರ್ಟಿಯವರು, ಅಂಬೇಡ್ಕರ್ ಅವ್ರನ್ನ ಸೋಲ್ಸಿದ್ರು ಅಂತ ಹೇಳಿದ್ರೆ ಅವ್ರನ್ನ ಹಿಂದೂ ಮಹಾಸಭಾದವರು ಸಾವರ್ಕರ್ ಸೋಲ್ಸಿ ಅಲ್ರಿ. ನಿಮ್ ಗೆದ್ದಾವ ಯಾರಲ್ಲಿ? ಡಾಕ್ಟರ್ ಅಂಬೇಡ್ಕರ್ ವಿರುದ್ಧ ಗೆದ್ದಾವ ಯಾರು? Congress party MP. Jawaharlal Nehru 2 ಸರ್ತಿ ಹೋಗಿದ್ರಲ್ಲ ಪ್ರಚಾರಕ್ಕೆ, ಒಂದ ಕಾನ್ಸ್ಟಿಟ್ಯೂನ್ಸಿಗೆ ಒಬ್ಬ ಪ್ರಧಾನಮಂತ್ರಿ 2 ಸರ್ತಿ ಹೋಗಿದ್ರ ಅಂಬೇಡ್ಕರ್ ಅವ್ರನ್ನ ಸೋಲಿಸ್ಲಿಕ್ಕೆ. ಅಂಬೇಡ್ಕರ್ ಅವರನ್ನು ಸೋಲಿಸಾಯ್ತಪ್ಪ, ಹೋಗ್ಲಿ, ಸೋಲಿಸಬಾರ್ದಾಗಿತ್ತು. ಅಂಬೇಡ್ಕರ್ ಅಂತ ಧೀಮಂತ ವ್ಯಕ್ತಿ ಪಾರ್ಲಿಮೆಂಟ್ ನಲ್ಲಿ ಇರ್ಬೇಕಾಗಿತ್ತು, ಯುನಾನಿಮಸ್ ತರ್ಬೇಕಾಗಿತ್ತು ಕಾಂಗ್ರೆಸ್ ಪಾರ್ಟಿ ಅವ್ರು. ನಮ್ದಂತೂ ಇರ್ಲಿಲ್ಲ ಅವಾಗ ಶಕ್ತಿ.
ನಿಮ್ಮ ಕ್ಯಾಂಡಿಡೇಟ್ ಗೆದ್ದಾನ, ಅದೇ ಯಾರ್ದೋ ಸಾವರ್ಕರ್ ಅವರು ಹೆಸರು ಹೇಳ್ತಾರೆ. ಆ ಸಾವರ್ಕರ್ ಪಾರ್ಟಿನೇ ಇರಲಿಲ್ಲ ಅವ್ರು. ಹೋಗಿ ಅದನ್ನು ಬಿಡ್ರಿ. ಅದಾದ ನಂತರ ಅವ್ನ್ ಸೋಲಿಸ್ದ ಅವಾಗ ಯಾರನ್ನ ಡಾಕ್ಟರ್ ಅಂಬೇಡ್ಕರ್ ಅವ್ರನ್ನ ಸೋಲಿಸಿದ್ರಲ್ಲ, ಅಂಬೇಡ್ಕರ್ ಅಂತ ಪೂಜನೀಯ ವ್ಯಕ್ತಿಯನ್ನ ಸೋಲಿಸಿದಂಥವ್ರಿಗೆ ಪದ್ಮಭೂಷಣ ಯಾರು ಕೊಟ್ಟರಿ? ದಲಿತರಿಗೆ ನಾನು ದಲಿತ ಸಂಘಟನೆಗಳ ಹೆಸರಿನಲ್ಲಿ ಕೆಲವರು ಯಾರು ವಿರೋಧ ಮಾಡ್ತಾ ಇದ್ದಾರಲ್ಲ, ಅದ್ರೊಳಗೆ ಎಲ್ಲರೂ ದಲಿತರಿಲ್ಲ, ಕೆಲವರು ದಲಿತ ಸಂಘಟನೆ ಭೀಮ್ ಆರ್ಮಿ ಅಂತ ಇರೋರಲ್ಲಿ ಬೇರೆ ಧರ್ಮದವ್ರು ಮುಸಲ್ಮಾನರವರು ಇದ್ದಾರೆ ಅನ್ನುವಂಥ ಗಂಭೀರವಾದಂಥ ಆರೋಪದ. ಅದು ಹೊರತುಪಡಿಸಿ ದಲಿತ ಸಂಘಟನೆಗಳಿಗೆ ನಾ ಹೇಳೋದು, ನಿಮ್ಗೆ ಅತಿ ಹೆಚ್ಚು ಅನ್ಯಾಯ ಮಾಡಿದ್ರು ಇವರು ಅಯೋಗ್ಯರ ಕಾಂಗ್ರೆಸ್. ಅಂಬೇಡ್ಕರ್ ಅವರು ರಾಜೀನಾಮೆ ಕೊಟ್ಟಾಗ ಸಂಭ್ರಮಿಸಿದವರು ನೆಹರು ಅವರು. ಏನೂ ಆಗುದಿಲ್ಲ ಪರಿಣಾಮ ಅಂತ ಹೇಳ್ಯಾರ. ಇದು ರೆಕಾರ್ಡ್ದಾಗ ಅದ, this is in record. ಇವರು ದಲಿತರನ್ನ ನಮ್ಮ ವಿರುದ್ಧ ಕಟ್ಟಬೇಕು ಅನ್ನುವಂಥ, ನಮ್ಮ ವೈಚಾರಿಕತೆ ವಿರುದ್ಧ ಕಟ್ಟಬೇಕು ಅಂತಂದ್ರೆ ಇದರಿಂದ ಏನಾಗಲ್ಲ. ಮತ್ತು ಇವತ್ತು ಸರ್ಕಾರಕ್ಕೆ ಡಿವಿಷನ್ ಬೆಂಚು ಮತ್ತು ಸಿಂಗಲ್ ಬೆಂಚ್ ಅಂತೂ ಆಲ್ರೆಡಿ ಕಪಾಳ ಮೋಕ್ಷವನ್ನ ಮಾಡಿ ಅವ್ರಿಗೆ ಮಾನ ಮರ್ಯಾದೆ ಇದ್ದರೆ ಸಂದಾಗಿರ್ರಿ, ಸುಳ್ಳ ಬೇರೆ ಕೆಲಸ ಮಾಡ್ರಿ, ಸಾಕಷ್ಟು ಮಾಡ್ಲಿಕ್ಕೆ ಕೆಲಸವ, ಗುಂಡಿ ಬಿದ್ದಾವ, ದುಡ್ಡು ಕೊಡ್ತಾ ಇಲ್ಲ, ರೈತರ ಸ್ಟ್ರೈಕ್ ನಡೆದ, ಇದನ್ನ ನೋಡ್ಕೋರಿ ಅಂತ ಹೇಳ.
ಪ್ರಿಯಾಂಕಾ ಖರ್ಗೆ ಅವರು ಹೇಳ್ತಾ ಇರೋದು, ಅಷ್ಟೆಲ್ಲ ಇದ್ರು ಯಾಕೆ ರಿಜಿಸ್ಟರ್ ಮಾಡ್ಕೊಂಡಿಲ್ಲ?
ನೋಡ್ರಿ, ರಿಜಿಸ್ಟರ್ ಮಾಡ್ಕೋಬೇಕಂತ ಅನ್ನೋದು ಬದಲೇದ್ ಕಂಪಲ್ಸರಿ ಇಲ್ಲ ಫಸ್ಟ್. ಮತ್ತು ರಿಜಿಸ್ಟರ್ ಮಾಡಿಲ್ಲ ಅಂತ ಅನ್ನೋ ಕಾರಣಕ್ಕೆ ನಮ್ಮ ಆಕ್ಟಿವಿಟಿ ನಿಷೇಧ ಮಾಡ್ಲಿಕ್ಕೆ ನಿಮ್ಗೆ ಅಧಿಕಾರ ಇದ್ರ ನೀವು 3 ಸರ್ತಿ ಮಾಡಿದ್ಮೇಲೆ ತೆಗೆದ್ರಾಕ ಯಾವ? ಎರಡನೇದ್ದು, RSS ಬರೇ ಒಂದು ಆರ್ಗನೈಸೇಷನ್ ಅಲ್ಲ, RSS a movement, all movement need not be registered. ಕಾನೂನಿನ ವಿರುದ್ಧವಾಗಿ ಏನಾದರೂ ಮಾಡಿದ್ರೆ ಬ್ಯಾನ್ ಮಾಡಿ 92ರಾಗ ಬ್ಯಾನ್ ಮಾಡಿದ್ರಲ್ಲ, 92ರ ಯಾವುದೇ ಒಂದು ಸಂಸ್ಥೆಯನ್ನ ಬ್ಯಾನ್ ಮಾಡಿದ ನಂತರ, ಈಗ ಮೊನ್ನೆ PFI ಇದು ಬ್ಯಾನ್ ಆಗ್ಯದಲ್ಲ, ಅದಕ್ಕೊಂದು ಆಯೋಗ ರಚನೆ ಮಾಡ್ತಾರೆ, ತಮ್ಗೆ ಗೊತ್ತಿದೆ ಅಂತ ನಾನು ಭಾವಿಸ್ತೇನೆ. ಆಯೋಗದ ಮುಂದೆ ಸರ್ಕಾರ ಹೇಳಬೇಕು ಯಾಕೆ ಬ್ಯಾನ್ ಮಾಡಿವಿ ಅಂತ. ಆ ಸಂಸ್ಥೆಗೂ ಅವಕಾಶ ಕೊಡ್ತಾರ, ನೀವು ಇದನ್ನ ಮಾಡಿರನ್ನಂತ. 92ರಾಗ ಬಾಬ್ರಿ ಮಸೀದಿ ಬಿದ್ಮೇಲೆ, ಬಾಬ್ರಿ ಡಾಚಾ ಬಿದ್ಮೇಲೆ ಏನ್ ನಮ್ಮ ಮೇಲೆ ಬ್ಯಾನ್ ಹಾಕಿದ್ರು, ಅವ್ರು ರಚಿಸಿದ ಆಯೋಗ ಹೇಳ್ತ RSS ದವ್ರು ಕೈವಾಡಿಲ್ಲ ಅಂತ. ವಲ್ಲಭಾಯ್ ಪಟೇಲ್ರು ಆ ಸಂದರ್ಭದಲ್ಲಿ ಹೇಳಿದ್ರು, ಗಾಂಧಿ ಹತ್ಯೆಯಲ್ಲಿ RSS ದವ್ರು ಕೈವಾಡ ಇಲ್ಲ ಅನ್ನೋದು ಸ್ಪಷ್ಟದ ಅವ್ರ ಲೆಟರ್ ಅದ ಇಲ್ಲೇ. ನೀವು ರಿಜಿಸ್ಟರ್ ಆಗಿಲ್ಲ ಅಂತಂದ್ರೆ ನಾವು 100 ವರ್ಷ ನಡೆಸ್ಕೊಂಡ್ ಬಂದೀವಿ, ನಿಮ್ಮ ಸರ್ಕಾರ ಇದ್ದು ನಮ್ದು ಹತ್ತವ್ರ ಸಂಘದ ಐಡಿಯಾಲಜಿಯ ಹತ್ತಿರ ಇರುವಂತಹ ಸರ್ಕಾರ. ಈಗ 10-15 ವರ್ಷ ವಾಜಪೇಯಿ ಸರ್ಕಾರ, ಒಂದ್ 5 ವರ್ಷ, ಈಗ ಒಂದ್ 11 ವರ್ಷ ಮೋದಿ ಸರ್ಕಾರ, ಉಳಿದಲ್ಲಿ ನಿಮ್ದಾಯ್ತಲ್ಲ, ಯಾಕೆ ಮಾಡ್ಲಿಲ್ಲ ಅಂದ್ರೆ ನೀವು ಇಲ್ಲಿಗಲ್ ಇತ್ತು ಅನ್ನೋದು ನಿಮ್ಗೆ ಗೊತ್ತಿತ್ತು. ಇಂದಿರಾ ಗಾಂಧಿ ನಾನು ತಪ್ಪು ಮಾಡಿದೆ 97ರಾಗ ಅಂತ ಗೊತ್ತಾತ, ಅದಕ್ಕೆ 80ರಾಗ ಬಂದ್ಮೇಲೂ ಮಾಡ್ಲಿಕ್ಕೆ ಹೋಗ್ಲಿಲ್ಲ. ಪಂಡಿತ್ ನೆಹರು ಅವ್ರಿಗೂ ಗೊತ್ತಾಯ್ತು ನಾನು ಮಾಡಿದ ತಪ್ಪು ಅಂತ, ಅದಕ್ಕೆ ಮುಂದೆ ಹಾಕ್ಲಿಕ್ಕೆ ಹೋಗ್ಲಿಲ್ಲ ಬ್ಯಾನ.
ರಿಜಿಸ್ಟರ್ ಮಾಡ್ಬೇಕನ್ನೋದು ಕಂಪಲ್ಸರಿ ಅಲ್ಲ. ಇದರೊಳಗೆ ಎರಡು ಸಂಗತಿ ನಾನು ಹೇಳಿದ್ನಲ್ಲ, ಇನ್ನೊಮ್ಮೆ ರಿಪೀಟ್ ಮಾಡ್ತೇನೆ. ಒಂದು, ರಾಹುಲ್ ಗಾಂಧಿ ಅವ್ರಿಗೆ ಹತ್ತಿರಾಗಿ ಸಿದ್ದರಾಮಯ್ಯ ಅವರ ನಂತರ ನಮ್ಮ ತಂದೆನಂತೂ ಮುಖ್ಯ ಮಂತ್ರಿ ಮಾಡ್ಲಿಲ್ಲ ಇವರು, ಅದಕ್ಕೆ ನಾ ಆಗ್ಬೇಕನ್ನುವಂಥ ಒಂದು ಆತುರದೊಳಗಿದ್ದಾರೆ ಅವರು.
ಸಿಎಂ ಆಗುದು.
ಆ ಕಾರಣಕ್ಕಾಗಿ ಇವರೆಲ್ಲ DK Shivakumar ಅವ್ರು ಇವ್ರೇನಿದ್ದಾರೆ, ಇವ್ರು ಯಾವುದಕ್ಕೂ ಯೂಸ್ ಇಲ್ಲ ನೋಡ್ರಿ, ನಾನಾ ಒಬ್ಬವ ಇವ್ರ ವಿರುದ್ಧ ಹೋರಾಟ ಮಾಡ್ತಾ ಇರೋನು, ನಾನೇ ಅತಿ ಹೆಚ್ಚು ತುಷ್ಟೀಕರಣದ ಮಾತಾಡೋನು, ಅದಕ್ಕೆ ಅನ್ನೋದು ಒಂದು. ಎರಡನೇದ್ದು, ವೋಟ್ ಬ್ಯಾಂಕ್ ಪಾಲಿಟಿಕ್ಸ್ದಾಗ ಮುಸಲ್ಮಾನರ ಜೊತೆಗೆ ದಲಿತರನ್ನ ವಿರುದ್ಧ ಆದ್ರೆ ದಲಿತರು ಅತಿ ಹೆಚ್ಚಿರುವುದು ಇವತ್ತು ಬಿಜೆಪಿ ಒಳಗ.
ರಾಜ್ಯ ಸರ್ಕಾರ ಒಂದ್ರಲ್ಲಂತೂ ಸಕ್ಸಸ್ ಆದಂಗಿದೆ, ಬಿಜೆಪಿಯನ್ನ ವಿರೋಧ ಪಕ್ಷವನ್ನ ಬೇರೆ ವಿಚಾರದಲ್ಲಿ ಬಿಸಿ ಇಡೋದಕ್ಕೆ, ಅವರ ಅಭಿವೃದ್ಧಿ ವಿಚಾರ ಬಗ್ಗೆ ಮಾತಾಡೋದಕ್ಕಿಂತ ಹೆಚ್ಚು ಈ ವಿಚಾರಕ್ಕೆ ನೀವು ಪ್ರತಿಕ್ರಿಯೆ ಕೊಡೋದ್ರಲ್ಲೇ ಬಿಸಿ ಆಗ್ತದೆ.
ನಾವ್ ಯಾವ್ದಕ್ಕೂ, ನಾನಂತೂ ಇವತ್ತ ಫಸ್ಟ್ ಟೈಮ್ ಪ್ರತಿಕ್ರಿಯೆ ಕೊಟ್ಟದ್ದು.
ರಾಜ್ಯ ಬಿಜೆಪಿ
ರಾಜ್ಯ ಬಿಜೆಪಿ ಅವರು ಅದು ಬಿಟ್ಟಿದಾರಲ್ಲ, ಬಿಟ್ಟ ಬಹಳ ದಿವಸ ಆಯ್ತು. ಈಗ ಬೇರೆ ಬೇರೆ ರೋಡ್ಗಳದ್ ನಡೆದಿದೆ, ಕಬ್ಬಿಂದ ನಡೆದಿದೆ.
ರೋಡ್ಗಳು ಪ್ರತಿಭಟನೆ ಮಾಡ್ತೀವಿ ಅಂತ ಘೋಷಣೆ ಆಗಿದೆ, ಮಾಡಿಲ್ಲ.
ಅಲ್ಲ, ಕಬ್ಬಿಂದ ಹೋಗಿದ್ದಾರೆ ಈಗ ಅಲ್ಲಿ ರಾಜ್ಯಾಧ್ಯಕ್ಷರು ಬಂದ ತಕ್ಷಣ ಮಾಡ್ತಾರೆ.
ಬಿಜೆಪಿ ಎತ್ಕಡ್ತಿದ್ರೆ ಮಾತ್ರ ಸರ್, ಮುಖ್ಯಮಂತ್ರಿ ಬಿಜೆಪಿ ಎತ್ಕಡ್ತಿದ್ರೆ ರೈತರನ್ನ ಮಾತ್ರ ಎಂ.ಬಿ.
8ನೇ ತಾರೀಕು
ಪಾಟೀಲ್ ಅವರು.
ನೋಡ್ರಿ, ಅಲ್ಲಿ ಆದ ನಂತರ ಹೋಗಿದಾರ ಅವ್ರು. ವಿಜೇಂದ್ರ ಅವ್ರು ಹೋಗಿದ್ದ ಅವಾಗ ಅವ್ರ ರಸ್ತೆದ ಮೇಲೆ ಮಲಗಿದ್ಮೇಲೆ ಇವರು ಅವ್ರ ಜೊತೆಗೆ ಬೆಂಬಲ, ನೈತಿಕ ಬೆಂಬಲ.